ಪ್ರಸ್ತುತ ಒಂದು ಗ್ರಾಮ ಪಂಚಾಯತ್ಗೆ ನೀಡುವ ಶಾಸನಬದ್ಧ ಅನುದಾನ ಎಷ್ಟು ಅಂತ ಕೇಳಿದ್ರೆ 20 ಲಕ್ಷ ರೂಗಳು. ಗ್ರಾಮ ಪಂಚಾಯಿತಿಗಳು ಕಟ್ಟಡಗಳ ಮೇಲೆ ಎಷ್ಟು ಪ್ರಮಾಣಗಳ ಮೇಲೆ ತೆರಿಗೆ ವಿಧಿಸಬಹುದು? 10%ರಷ್ಟು ಪ್ರಮಾಣದ ಮೇಲೆ ತೆರಿಗೆ ವಿಧಿಸಬಹುದು. ಮನೋರಂಜನೆ ಪ್ರದರ್ಶನಗಳಿಗೆ 20 ರೂಪಾಯಿಗಳ ದರದಲ್ಲಿ ತೆರಿಗೆಯನ್ನು ವಿಧಿಸಲು ಗ್ರಾಮ ಪಂಚಾಯಿತಿಗೆ ಅಧಿಕಾರವಿದೆ. ಯಾರಿಗೆ ಅಧಿಕಾರ ಇದೆ ಅಂದರೆ ಗ್ರಾಮ ಪಂಚಾಯಿತಿಗೆ ಅಧಿಕಾರವಿದೆ. ಜಾತ್ರೆ, ಮಾರುಕಟ್ಟೆ, ದನ ಕರುಗಳ ನೋಂದಣಿ ಶುಲ್ಕವನ್ನು ತಿಳಿಸುವ ಪ್ರಕರಣ ಎಷ್ಟು ಅಂದರೆ 199(3). ಜಪ್ತಿ ವಾರೆಂಟ್ ಆದೇಶ ಜಾರಿ ಮಾಡಿದ ನಂತರ ಸೂರ್ಯೋದಯಕ್ಕೆ ಮುಂಚೆ ಮತ್ತು ಸೂರ್ಯಾಸ್ತದ ನಂತರ ಕಟ್ಟಡವನ್ನು ಪ್ರವೇಶಿಸಬಾರದು. ಗ್ರಾಮ ಪಂಚಾಯಿತಿಯ ಲೆಕ್ಕ ಪರಿಶೋಧನೆ ಮಾಡುವವರು ಯಾರು? ರಾಜ್ಯ ಲೆಕ್ಕಪತ್ರ ನಿಯಂತ್ರಕರಿಂದ ಅಧಿಕಾರ ಪಡೆದಿರುವ ಅಧಿಕಾರಿ. ಅನುಸೂಚಿತ ಬ್ಯಾಂಕು, ಸಹಕಾರಿ ಬ್ಯಾಂಕು, ಸರ್ಕಾರಿ ಖಜಾನೆಯಲ್ಲಿ ಗ್ರಾಮ ಪಂಚಾಯಿತಿಯ ನಿಧಿ ಇರುವುದು. ಗ್ರಾಮ ಪಂಚಾಯಿತಿಯ ನಿಧಿ ಇರುವುದು ಎಲ್ಲಿ ಅಂತ ಕೇಳ್ಬೋದು. ಗ್ರಾಮ ಪಂಚಾಯಿತಿಯ ತೆರಿಗೆ ತಗಾದೆ ಆದೇಶವನ್ನು ಹೊರಡಿಸುವವರು ಯಾರು? ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ. ಯಾವ ಪ್ರಕರಣದ ಅಡಿ ಆಸ್ತಿಯನ್ನು ಜಪ್ತಿ ಮಾಡುವಂತಿಲ್ಲ? ಪ್ರಕರಣ 60. ಗ್ರಾಮ ಪಂಚಾಯಿತಿಯು ಗ್ರಾಮ ಪಂಚಾಯಿತಿ ನಿಧಿ ಬಳಕೆ ಮಾಡುವ ಪ್ರಕರಣ ಯಾವುದು? 58 ಮತ್ತು 59ನೇ ಪ್ರಕರಣ. ಪ್ರತಿಯೊಂದು ತಾಲೂಕು ಪಂಚಾಯಿತಿಯು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಯೋಜನೆಗಳು ತಲುಪಿಸಿದ ನಂತರ ತಾಲೂಕು ಅಭಿವೃದ್ಧಿ ಯೋಜನೆಯನ್ನು ತಯಾರು ಮಾಡಿ ಯಾರಿಗೆ ಸಲ್ಲಿಸುತ್ತದೆ? ಜಿಲ್ಲಾ ಪಂಚಾಯಿತಿಗೆ ಸಲ್ಲಿಸುತ್ತದೆ. ಗ್ರಾಮ ಪಂಚಾಯಿತಿಯು ವಾರ್ಷಿಕ ಲೆಕ್ಕಪತ್ರಗಳನ್ನು ಯಾರಿಗೆ ಕಳುಹಿಸುವುದು? ತಾಲೂಕು ಪಂಚಾಯಿತಿಗೆ ಕಳುಹಿಸಿಕೊಡು.
ಗ್ರಾಮ ಪಂಚಾಯಿತಿಯ ಲೆಕ್ಕ ಪರಿಶೋಧನೆ ಬಗ್ಗೆ ತಿಳಿಸುವ ಪ್ರಕರಣ ಯಾವುದು? 246. ಗ್ರಾಮ ಪಂಚಾಯಿತಿಯ ಲೆಕ್ಕ ಪರಿಶೋಧನೆ ಮಾಡುವ ವ್ಯಕ್ತಿ ಯಾರು? ರಾಜ್ಯ ಲೆಕ್ಕಪತ್ರ ನಿಯಂತ್ರಕರಿಂದ ಅಧಿಕಾರ ಪಡೆದ ಅಧಿಕಾರಿ.